ಹೆಚ್ಚಿನ ಶಾಸಕರವ್ರೆ, ಅವರ ಸರ್ಕಾರ ಐತೆ ಮತ್ತು ನನಗೆ ಹೆಚ್ಚಿನ ಅನುದಾನ ಕೊಡ್ತಾರೆ. ಯಾಕಂದ್ರೆ ಆ ವಿಶ್ವಾಸ ನನಗೈತೆ. ಯಾಕಂದ್ರೆ ಇವತ್ತು ಇಲ್ಲ ಅಂದ್ರೂ ನಮಗೆ ಹೆಚ್ಚು ವಿಶ್ವಾಸ ಕೊಟ್ಟವ್ರೆ. ಅದರಲ್ಲಿ ನಮ್ಮ ಪಂಚಾಯತಿ ನಾವೆಲ್ಲ ಕೇಳ್ಕೊಂಡಾಗ ಇನ್ನೂ ಹೆಚ್ಚಿನ ಸಹಕಾರ ಕೊಡ್ತಾರೆ, ಅಭಿವೃದ್ಧಿ ಖಂಡಿತ ಸಾಕ್ತಾರೆ ಸರ್.
ಈಗ ಬುದಾಳ್ ಗ್ರಾಮ ಪಂಚಾಯತ್ಗೆ ನಾಗರಾಜ್ ಅವರು ಅಧ್ಯಕ್ಷರಾಗಿದ್ದಾಗ ಇದು ಮರೆಯುವಂತಿಲ್ಲ. ಈ ಕಟ್ಟಡ ಅವತ್ತು ಅವರು ಅಧ್ಯಕ್ಷರಾದ್ಮೇಲೆ ಕಟ್ಟಡ ಬಂದಿದ್ದು, ಅವ್ರು ಮರೆಯುವಂತಿಲ್ಲ. ಅವರ ಒಂದು ದಾರಿನಲ್ಲಿ ನೀವು ಯಾವ ರೀತಿ
ಸರ್? ಖಂಡಿತ ಅವ್ರ ದಾರಿಯಲ್ಲೇ. ಈಗ ನಾಗರಾಜು ಅಂದ್ರೆ ನಾಗರಾಜು ಟೀಮ್ ಐತೆ, ಅವತ್ತು 22 ಜನ ಮೆಂಬರ್ ಇದ್ದು, ಅದರಲ್ಲಿ ನಾನು ಇದ್ದೆ, ಮಾರೇಗೌಡರು ಮಿಸ್ಸಸ್ ಇದ್ದರು, ನಮ್ಮ ಮುನ್ರಾಜಣ್ಣ ಇದ್ದರು, ನರಸಿಂಹರಾಜಣ್ಣ ಮಿಸ್ಸಸ್ ಇದ್ದರು, ಇಲ್ಲಿರೋ ಸುಮಾರು ಜನ ಇದ್ದರು. ಅವ್ರ ಆದಿಯಲ್ಲಿ ನೋಡಿ ನಮಗೂ ಅವತ್ತಿಂದನೂ ಅದೇ ಅನುಭವ ಐತೆ. ಯಾಕೊತ್ತಾ ನಮ್ಮ ತಂದೆ ತಾಯಿ ಆಶೀರ್ವಾದ ಇರ್ಬೋದು, ನಮ್ಮ ಹಿರಿಯರು ಮೇನ್ ಹೇಳ್ಬೇಕನ್ನೋ ಬೂದಿಯಾಳ ಗ್ರಾಮ ಪಂಚಾಯತಿ ನಮ್ಮ ಬೂದಿಯಾಳ ಗ್ರಾಮದ ಹಿರಿಯರುಗಳು ಇವತ್ತು ನನಗೆ ಒಂದು ಆಶೀರ್ವಾದ ಮಾಡ್ಯಾರೆ. ಎಷ್ಟು ಹೇಳ್ಬೇಡಿ, ಎಲ್ಲ ಹಿರಿಯರು ಇವತ್ತು ದಿವಂಗತಗಳಾಗಿರ್ಬೋದು, ಎಲ್ಲ ಹಿರಿಯರು ನನಗೆ ಆಶೀರ್ವಾದ ಮಾಡಿ ಅವ್ರ ಆಶೀರ್ವಾದದಿಂದ ನಾನು ಮುಂದೆ ಪಂಚಾಯತಿ ಮುಂದುವರ್ಸ್ಕೊಂಡಿದ್ದೀನಿ ಸರ್. ಖಂಡಿತ
ನನ್ನ 22 ಜನ ಸದಸ್ಯರುಗಳಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೆ ನನ್ನ ಅವಿರೋಧ ಆಯ್ಕೆ ಮಾಡಿರೋಂಥದ್ದಕ್ಕೆ. ಹಾಗೂ ನಮ್ಮ ಶಾಸಕರು ಶ್ರೀನಿವಾಸ್ ಸರ್ಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೆ.
ಓಕೆ, ಅಭಿವೃದ್ಧಿ ಅಂತ ಬಂದ
ಮತ್ತು ಪಕ್ಷದ ಮುಖಂಡರುಗಳಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್.
ಅಭಿವೃದ್ಧಿ ಅಂತ ಬಂದ
ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಆದ್ಯತೆ ಕೊಟ್ಟು ನಡ್ಕೊಂಡು ಹೋಗ್ತೀವಿ, ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ.
ತಮ್ಮ
ಹೆಚ್ಚಿನ ಶಾಸಕರವ್ರೆ, ಅವರ ಸರ್ಕಾರ ಐತೆ ಮತ್ತು ನನಗೆ ಹೆಚ್ಚಿನ ಅನುದಾನ ಕೊಡ್ತಾರೆ. ಯಾಕಂದ್ರೆ ಆ ವಿಶ್ವಾಸ ನನಗೈತೆ. ಯಾಕಂದ್ರೆ ಇವತ್ತು ಇಲ್ಲ ಅಂದ್ರೂ ನಮಗೆ ಹೆಚ್ಚು ವಿಶ್ವಾಸ ಕೊಟ್ಟವ್ರೆ. ಅದರಲ್ಲಿ ನಮ್ಮ ಪಂಚಾಯತಿ ನಾವೆಲ್ಲ ಕೇಳ್ಕೊಂಡಾಗ ಇನ್ನೂ ಹೆಚ್ಚಿನ ಸಹಕಾರ ಕೊಡ್ತಾರೆ, ಅಭಿವೃದ್ಧಿ ಖಂಡಿತ ಸಾಕ್ತಾರೆ ಸರ್.
ಈಗ ಬುದಾಳ್ ಗ್ರಾಮ ಪಂಚಾಯತ್ಗೆ ನಾಗರಾಜ್ ಅವರು ಅಧ್ಯಕ್ಷರಾಗಿದ್ದಾಗ ಇದು ಮರೆಯುವಂತಿಲ್ಲ. ಈ ಕಟ್ಟಡ ಅವತ್ತು ಅವರು ಅಧ್ಯಕ್ಷರಾದ್ಮೇಲೆ ಕಟ್ಟಡ ಬಂದಿದ್ದು, ಅವ್ರು ಮರೆಯುವಂತಿಲ್ಲ. ಅವರ ಒಂದು ದಾರಿನಲ್ಲಿ ನೀವು ಯಾವ ರೀತಿ
ಸರ್? ಖಂಡಿತ ಅವ್ರ ದಾರಿಯಲ್ಲೇ. ಈಗ ನಾಗರಾಜು ಅಂದ್ರೆ ನಾಗರಾಜು ಟೀಮ್ ಐತೆ, ಅವತ್ತು 22 ಜನ ಮೆಂಬರ್ ಇದ್ದು, ಅದರಲ್ಲಿ ನಾನು ಇದ್ದೆ, ಮಾರೇಗೌಡರು ಮಿಸ್ಸಸ್ ಇದ್ದರು, ನಮ್ಮ ಮುನ್ರಾಜಣ್ಣ ಇದ್ದರು, ನರಸಿಂಹರಾಜಣ್ಣ ಮಿಸ್ಸಸ್ ಇದ್ದರು, ಇಲ್ಲಿರೋ ಸುಮಾರು ಜನ ಇದ್ದರು. ಅವ್ರ ಆದಿಯಲ್ಲಿ ನೋಡಿ ನಮಗೂ ಅವತ್ತಿಂದನೂ ಅದೇ ಅನುಭವ ಐತೆ. ಯಾಕೊತ್ತಾ ನಮ್ಮ ತಂದೆ ತಾಯಿ ಆಶೀರ್ವಾದ ಇರ್ಬೋದು, ನಮ್ಮ ಹಿರಿಯರು ಮೇನ್ ಹೇಳ್ಬೇಕನ್ನೋ ಬೂದಿಯಾಳ ಗ್ರಾಮ ಪಂಚಾಯತಿ ನಮ್ಮ ಬೂದಿಯಾಳ ಗ್ರಾಮದ ಹಿರಿಯರುಗಳು ಇವತ್ತು ನನಗೆ ಒಂದು ಆಶೀರ್ವಾದ ಮಾಡ್ಯಾರೆ. ಎಷ್ಟು ಹೇಳ್ಬೇಡಿ, ಎಲ್ಲ ಹಿರಿಯರು ಇವತ್ತು ದಿವಂಗತಗಳಾಗಿರ್ಬೋದು, ಎಲ್ಲ ಹಿರಿಯರು ನನಗೆ ಆಶೀರ್ವಾದ ಮಾಡಿ ಅವ್ರ ಆಶೀರ್ವಾದದಿಂದ ನಾನು ಮುಂದೆ ಪಂಚಾಯತಿ ಮುಂದುವರ್ಸ್ಕೊಂಡಿದ್ದೀನಿ ಸರ್. ಖಂಡಿತ.
ನನ್ನ 22 ಜನ ಸದಸ್ಯರುಗಳಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೆ ನನ್ನ ಅವಿರೋಧ ಆಯ್ಕೆ ಮಾಡಿರೋಂಥದ್ದಕ್ಕೆ. ಹಾಗೂ ನಮ್ಮ ಶಾಸಕರು ಶ್ರೀನಿವಾಸ್ ಸರ್ಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೆ.
ಓಕೆ, ಅಭಿವೃದ್ಧಿ ಅಂತ ಬಂದ
ಮತ್ತು ಪಕ್ಷದ ಮುಖಂಡರುಗಳಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್.
ಅಭಿವೃದ್ಧಿ ಅಂತ ಬಂದ
ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಆದ್ಯತೆ ಕೊಟ್ಟು ನಡ್ಕೊಂಡು ಹೋಗ್ತೀವಿ, ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ.
ತಮ್ಮ.